ಕನ್ನಡ ವ್ಯಾಕರಣ ಸಮಾಸಗಳು. ಸಮಾಸ ಎಂದರೇನು? ಎರಡು ಅಥವಾ ಹೆಚ್ಚು ಪದಗಳು ಸೇರಿ ಒಂದು ಹೊಸ ಪದವಾಗುವುದನ್ನು ಸಮಾಸ ಎಂದು ಕರೆಯುತ್ತಾರೆ. ಸಮಾಸದಿಂದ ವಾಕ್ಯ ಚಿಕ್ಕದಾಗುತ್ತದೆ ಮತ್ತು ಅರ್ಥ ಸ್ಪಷ್ಟವಾಗುತ್ತದೆ. ಸಮಾಸಗಳ ವಿಧಗಳು, ಮುಖ್ಯವಾಗಿ ಹೈಸ್ಕೂಲ್ ಮಟ್ಟಕ್ಕಾಗಿ. ಒಂದು, ಅವ್ಯಯೀಭಾವ ಸಮಾಸ. ಅವ್ಯಯ ಪದ ಅಧಿಕ್ ನಾಮಪದ. ಉದಾಹರಣೆಗಳು: ದಿನವು is equal to ದಿನ ಪ್ಲಸ್ ಓದು, ಮನೆ ಮಾತು is equal to ಮನೆ ಪ್ಲಸ್ ಮಾತು, ಕೈಕಾಲು is equal to ಕೈ ಪ್ಲಸ್ ಕಾಲು. ಎರಡು, ದ್ವಂದ್ವ ಸಮಾಸ. ಎರಡು ಪದಗಳಿಗೂ ಸಮಾನ ಮಹತ್ವ ಇರುತ್ತದೆ. ಉದಾಹರಣೆಗಳು: ಅಣ್ಣ ತಮ್ಮ is equal to ಅಣ್ಣ ಅಧಿಕ್ ತಮ್ಮ, ತಂದೆ ತಾಯಿ is equal to ತಂದೆ ಅಧಿಕ್ ತಾಯಿ, ದಿನ ರಾತ್ರಿ is equal to ದಿನ ಅಧಿಕ್ ರಾತ್ರಿ. ಮೂರು, ತತ್ಪುರುಷ ಸಮಾಸ. ಒಂದು ಪದಕ್ಕೆ ಮತ್ತೊಂದು ಪದ ಆಶ್ರಯವಾಗಿ ಬರುತ್ತದೆ. ಉದಾಹರಣೆಗಳು: ಶಾಲಾ ಮಕ್ಕಳು is equal to ಶಾಲೆಯ ಮಕ್ಕಳು, ದೇವಾಲಯ ಅಂದರೆ ದೇವರ ಆಲಯ, ಪುಸ್ತಕ ಕಟ್ಟು is equal to ಪುಸ್ತಕಗಳ ಕಟ್ಟು. ನಾಲ್ಕು, ಬಹುವ್ರೀಹಿ ಸಮಾಸ. ಸಮಾಸದ ಅರ್ಥ ಪದಗಳಲ್ಲಿ ಇಲ್ಲದೆ ಹೊರಗಿನ ವ್ಯಕ್ತಿ ಅಥವಾ ವಸ್ತುವಿಗೆ ಸಂಬಂಧಿಸುತ್ತದೆ. ಉದಾಹರಣೆಗಳು: ನೀಲಕಂಠ is equal to ನೀಲಿ ಕಂಠ ಇರುವವನು ಶಿವ, ದೀರ್ಘದೃಷ್ಟಿ ದೂರದೃಷ್ಟಿ ಉಳ್ಳವನು, ಚತುರ್ಮುಖ ನಾಲ್ಕು ಮುಖಗಳಿರುವವನು ಬ್ರಹ್ಮ. ಐದು, ಕರ್ಮಧಾರೆಯ ಸಮಾಸ. ವಿಶೇಷಣ ಪ್ಲಸ್ ವಿಶೇಷ್ಯ. ಉದಾಹರಣೆಗಳು: ಮಹಾರಾಜ is equal to ಮಹಾನ್ ರಾಜ, ಸುಂದರ ಮನೆ is equal to ಸುಂದರವಾದ ಮನೆ, ದೊಡ್ಡ ಮನುಷ್ಯ is equal to ದೊಡ್ಡ ವ್ಯಕ್ತಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.